ಏನು ಇವತ್ತು ಎಂಟೇ ನಾಟ್ ಓನ್ಲಿ ಮುಲಭಾಗ ಕೋಲಾರ ಕರ್ನಾಟಕ ಇಂಡಿಯಾ ಪ್ರಪಂಚದಾದ ಎಸ್ಪೆಷಲಿ ಸೌತ್ ಆಫ್ರಿಕಾನೂ ನಮ್ಮ ತಾತ ಜಾತಿಪಿತ ಇವತ್ತು ಏನು ಆಶ್ರಿಸದೆ ಸ್ವಾತಂತ್ರ್ಯ ತಂದುಕೊಟ್ಟಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ಮಹಾತ್ಮ ಗಾಂಧಿ ತಾತವರ ಜನ್ಮದಿನ ಇದಕ್ಕೆ ಉದಾಹರಣೆ ಆಗ ನಮ್ಮ ಗೌರ್ ಹೇಳಿದಂಗೆ ಅವರ ಸಿಂಪ್ಲಿಸಿಟಿ ಆಮೇಲೆ ಒಂದೇ ಒಂದು ಈ ಇದನ್ನು ಹೇಳ್ಬೇಕಪ್ಪ ಅಂದರೆ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಅವರು ಆದರ್ಶ ಆಗಬೇಕು ಏನಕ್ಕಪ್ಪ ಅಂದರೆ ಒಂದೇ ಮಾತ ಮತ್ತು ಸ್ಲೋಗನ್ ಮಾಡಿದ್ದೇ ಅವರು ನಮ್ಮ ಜಾತಿ ಪೇತರು ಒಂದೇ ಮಾತ ಮಂದಿ ಈ ಶೋಸ್ ಎಲ್ಲ ಒಂದೇ ಜಾತಿ ಇರಬೇಕು ಅಂತ ಇವಾಗ ನಮ್ಮ ನಾಯಕ ಏನು ಮಾಡ್ತಾಯಿದ್ದಾರೆ ಅಂದರೆ ಐ ಡೋ ಸಾಲ್ಡ್ ಸೇ ದಿಸ್ ವರ್ಡ್ ಯಾಕಂದರೆ ನೂರ ಐವತ್ತೈದು ವರ್ಷ ಆಗಿ ನೂರ ಐವತ್ತ ಎಂಟು ವರ್ಷ ಬಂದಿದ್ದು ನಾವು ಇನ್ನು ಜಾತಿ ಜಾತಿ ಅಂತ ಹೋಗ್ತಾಯಿದ್ವಿ ಈ ಪುಣ್ಯವಾತ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಒಟ್ಟಾಗಿ ಬದುಕಬೇಕು ಒಟ್ಟಾಗಿ ಬಾಳಬೇಕು ಒಂದಾಗಿ ಹೋಗಬೇಕು ಅನ್ನುವ ಸದುದ್ದೇಶದಿಂದ ನಮಗೆ ಸ್ವಾತಂತ್ರ್ಯ ಕೊಟ್ಟರು ನಾವೇನು ಮಾಡ್ತಾಯಿದ್ದೀವಿ ಹೇಳಬೇಕಾಗಲ್ಲ ಮೀಡಿಯಾ ನಿಮಗೆ ಚೆನ್ನಾಗಿ ಗೊತ್ತಿದೆ ಇದಕ್ಕೆ ನೆಕ್ಸ್ಟು ಏನು ಬರ್ತಾಯಿದೆ ಅಮ್ಮ ನೆಕ್ಸ್ಟ್ ಪೀಳಿಗೆ ಇದಕ್ಕೆಲ್ಲ ನಾನ್ ಆಗಬೇಕು ಇಂಡಿಯನ್ ಇಂಡಿಯನ್ಸತ್ತ ಯಾವತ್ತು ಬರ್ತದೋ ಆವತ್ತು ಏನು ಇವತ್ತು ನಾವು ಸ್ವಚ್ಛತೆ ಮಾಡ್ತಾಯಿದ್ದೀವಿ ಸ್ವಚ್ಛತೆ ಮಾಡಿಸೋದು ಕಸ ಗುಡ್ಸ ಅಲ್ಲ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ತೆಗಿಬೇಕು ಪ್ರತಿಯೊಬ್ಬ ಲೀಡರ್ಸು ಆ ಕಲ್ಮಶ ತೆಗೆದೇನೆ ಪೈಕೆ ತಗೊಂಡು ತೆಗೆದು ಫೋಟೋ ಹಾಕೊಂಡ್ಬಿಟ್ಟು ಆಗಲ್ಲ ಮಹಾನ್ ಭಾವನೆ ದಯವಿಟ್ಟು ಆ ಒಳಗಿರೋ ಆ ಕ್ಲೀನನ್ನು ತದ್ದು ಬಿಸಾಕಿ ಸದ್ಭಾವನೆಯಿಂದ ಒಳ್ಳೆಯ ಮನಸ್ಸಿಂದ ಗೋವಿತ್ ವೈಟ್ ಪೇಪರ್ ನಾಟ್ ಓನ್ಲಿ ಪೇಪರ್ ನಿಮ್ಮ ಆಟೋ ಹಂಗೆ ಇರಬೇಕು ಆವಾಗಲೇ ನಮ್ಮ ಪಿ ಜಾತಿ ಪೀತಾಗೆ ನಮೂನೆ ಕೊಟ್ಟಂಗೆ ಆಗುತ್ತೆ ಇನ್ನೊಬ್ಬ ಮಹಾನುಭಾವ ನಾಲ್ಕುವರೆ ಅಷ್ಟೇ ಇದ್ದಿದ್ದು ನಮ್ಮ ಪ್ರೈಮ್ ಮಿನಿಸ್ಟ್ರು ಅಷ್ಟೇ ಫೋರ್ ಅಂಡೀಟ್ ಇದ್ದಿದ್ದವರು ತೂಕ ಹಾಕೋದ್ರೆ ಎಪ್ಪತ್ತು ಕೆ ಜಿ ಬರಲ್ಲ ಅವರ ಭಾವನೆಯನ್ನು ಐದು ಪರ್ಸೆಂಟು ನಾವು ಇವಾಗ ಅಳವಡಿಸ್ಕೊಂಡು ಹೋದ್ರೆ ಸಾಕು ನಮಗೆ ಗಂಟು ಬಿಲ್ದೀವಿ ಏನೋ ಅಂತೀವಿ ನಾವು ದೇಶಕ್ಕೆ ಕಟ್ತಾ ಇದ್ದೀವಿ ಅಂತ ದೇಶ ಕಟ್ಟೋಕ್ಕೆ ಮುಂಚೆ ಫಸ್ಟ್ ನಮ್ಮ ನಮ್ಗೆ ಏನಿದೆ ಕಡಿಮೆ ಶಾ ತೆಗ್ದು ಸಾಕಿ ಎಲ್ಲ ಒಟ್ಟಾಗಿ ಹೋದರೆ ಆವಾಗ ಏನಾಗುತ್ತೆ ಒಂದೇ ಮಾತು ನಮಗೆ ನಾವು ಬೆಲೆ ಕೊಟ್ಟಾಗತ್ತೆ ಏನು ಇವತ್ತು ಪ್ರೈಮ್ ಮಿನಿಸ್ಟ್ರಿ ಕೆಲಸ ಮಾಡಿ ಅತಿ ಕಡಿಮೆ ದಿನದಲ್ಲಿ ಕೆಲಸ ಮಾಡುವಂಥ ಲಾಭ ಶಾಸ್ತ್ರಿ ಸಾಹೇಬರು ಅಷ್ಟೇ ನೀಟಾಗಿ ಎಷ್ಟು ದಿವಸ ಇಂಪಾರ್ಟೆಂಟ್ ಅಲ್ಲ ಎಷ್ಟು ವರ್ಷ ನಾವು ಇದೇನು ಮಾಡಿದೆ ಅಂತಲ್ಲ ಇದ್ದಿದ್ದ ದಿವಸದಲ್ಲಿ ಅಚ್ಚುಕಟ್ಟಾಗಿ ಮಾಡುವಂಥ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೆ ದಾರಿ ಕೊಟ್ಟು ಇದೆಲ್ಲ ನಮ್ಮ ಮಹಾತ್ಮ ಗಾಂಧಿಯವರಿಗೆ ನನ್ನ ನಾಯಕರು ಒಂದೇ ಒಂದು ದಯವಿಟ್ಟು ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ಎಸ್ಪೆಷಲಿ ಇಂಡಿಯಾದಲ್ಲಿ ಏನಾಗತ್ತಪ್ಪ ಅಂದರೆ ಫಸ್ಟ್ ಸ್ಲೋಗ ಮಾಡಿದೆ ಜೈ ಜವಾನ್ ಜೈ ಕಿಸಾನ್ ಅಂತ ಜೈ ಜವಾನ್ ಅಂದರೆ ದೇಶ ಕಾಪಾಡೋರು ಜೈ ಕಿಸಾನ್ ಅಂದರೆ ದೇಶಕ್ಕೆ ಅನ್ನ ಕೊಡುವಂಥ ರೈತ ಒಬ್ಬ ರೈತನ ಒಬ್ಬ ಸೋಲ್ಜರನ್ನು ಸಮನಾಗಿ ನೋಡಿರುವಂಥ ಏಕೈಕ ವ್ಯಕ್ತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬರು ಹಂಗಾಗಿ ಇವತ್ತು ನಮ್ಮ ಪುಣ್ಯ ಅವನು ಸರ್ಸ್ಬೇಕಾಗ ಅವ್ರು ಯಾಕಂತ ಇವತ್ತು ಸುಮ್ಮನೆ ಪು ಓನರ್ ಹಾಕಿ ಪೂಜೆ ಮಾಡಿ ಮಾಡೋದು ಅದು ಇಂಪಾರ್ಟೆಂಟ್ ನಾನು ಓನರ್ ಬಿಡಬೇಕು ನಾವು ಓನರ್ ಬರಬೇಕು ಆವಾಗಲೇ ದೇಶ ಉದ್ಧಾರ ಆಗುತ್ತೆ ಈ ಒಗ್ಗಟ್ಟು ಹಿಂಗೆ ಇದೆ ಹಂಗಾಗಿ ಒಂದೇ ಮಾತು ನಾನು ಬೆಲೆ ಕೊಡಬೇಕಾದ್ರೆ ಮುಂಬರುವ ಅದು ಕನಿಷ್ಠ ಪಕ್ಷ ಈ ಒಂದೇ ಮಾತಿಗೆ ಬೆಲೆ ಕೊಟ್ಟಂಗೆ ಮಾತಾಡಬೇಕು ಇದಕ್ಕೆಲ್ಲ ನಾನು ಮುಂದೆ ಯಾಕಂದರೆ ನಾವಾಗ ಹೇಳ್ದಂಗೆ ಪದೇ ಪದೇ ರಿಪೀಟ್ ಮಾಡೋಕ್ಕಾಗಲ್ಲ ಏನು ಇವತ್ತೆಲ್ಲ ಒಂದು ಅವಕಾಶ ಕೊಟ್ಟಂಥ ನಿಮ್ಮ ಮಾಧ್ಯಮ ಮಿತ್ರರಿಗೆ ನಮ್ಮ ಸ್ನೇಹಿತರಿಗೆ ನಮ್ಮ ಗಾಂಧಿ ತಾತನ ನನಸಿಕೊಳ್ಳುವಂಥ ಸೌಭ್ಯ ನಮಗೆ ಸಿಕ್ಕಿದೆ ಹಂಗಾಗಿ ನಾಲ್ಬೋ ಶಾಸ್ತ್ರಿ ಸಾಹೇಬರಿಗೆ ಗಾಂಧಿ ತಾತ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಶುಭ ಇದ್ದೀವಿ